ಸುರಪುರ ಕ್ಷೇತ್ರದಲ್ಲಿ ರಾಜ್ ವೇಣುಗೋಪಾಲ್ ನಾಯ್ಕ್ರವರು ಗೆಲ್ಲಲಿ ಎಂದು ದೇವರ ಮೊರೆ ಹೋದ ಕಾಂಗ್ರೆಸ್ ಮುಖಂಡರು. ಯಾದಗಿರಿ ಜಿಲ್ಲೆಯ ಸುರಪುರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ರಾಜ್ ವೇಣುಗೋಪಾಲ್ ನಾಯ್ಕ್ರವರು ಚುನಾವಣಾ ಕಣದಲ್ಲಿದ್ದು, ಈಗ ಅವರು ಚುನಾವಣೆಯಲ್ಲಿ ಗೆಲ್ಲಲಿ ಎಂದು ಕಾಂಗ್ರೆಸ್ ಮುಖಂಡರಾದ ಕೂಡಲಗಿ ದುರ್ಗಪ್ಪ ಹೆಚ್ ಹಾಗೂ ಸಾಕನಹಳ್ಳಿ ದೇವಪ್ಪ ಪೀರವರು ಕುಟುಂಬ ಸಮೇತರಾಗಿ ಹೊಸಕೋಟೆ ತಾಲೂಕಿನ ಸೂಲೆಬೆಲೆ ಹೋಬಳಿಯ ಕಂಬಳಿಪುರ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ ಕಾಟೇರಮ್ಮ ದೇವಾಲಯಕ್ಕೆ ಭೇಟಿ ನೀಡಿ ಶ್ರೀ ಕಾಟೇರಮ್ಮ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ನಂತರ ಸುರಪುರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ರಾಜ್ ವೇಣುಗೋಪಾಲ್ ನಾಯಕ್ರವರು ಭಾವಚಿತ್ರ ಇರುವಂತಹ ಬ್ಯಾನರ್ ಅನ್ನು ಕಾಟೇರಮ್ಮ ದೇವಾಲಯದ ಪಕ್ಕದಲ್ಲಿ ಇರುವ ಮಹಾಕಾಳಿ ವಿಗ್ರಹದ ಮುಂದೆ ಬ್ಯಾನರ್ ಅನ್ನು ಇಟ್ಟಿ ದೇವರಿಗೆ ಪೂಜೆ ಸಲ್ಲಿಸಿ ಅರ್ಚನೆ ಮಾಡಿಸಲಾಯಿತು. ಕಾಂಗ್ರೆಸ್ ಮುಖಂಡರಾದ ಕೂಡಲಗಿ ದುರ್ಗಪ್ಪ ಹೆಚ್ ಹಾಗೂ ಸಾಕನಹಳ್ಳಿ ದೇವಪ್ಪ ಪೀರವರ ಕುಟುಂಬದವರು ಸುರಪುರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ರಾಜ್ ವೇಣುಗೋಪಾಲ್ ನಾಯಕ್ರವರು ಚುನಾವಣೆಯಲ್ಲಿ ಗೆಲ್ಲಲಿ ಎಂದು ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ ಕಾಟೇರಮ್ಮ ದೇವಾಲಯಕ್ಕೆ ಭೇಟಿ ನೀಡಿ ಅಲ್ಲಿ ನೀಡುವಂತಹ ಪೂರ್ಣಫಲ ತೆಂಗಿನಕಾಯಿಯನ್ನು ತೆಗೆದುಕೊಂಡು ಸುರಪುರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ರಾಜ್ ವೇಣುಗೋಪಾಲ್ ನಾಯಕ್ರವರ ಭಾವಚಿತ್ರ ಇರುವ ಬ್ಯಾನರ್ ಅನ್ನು ಜೋಡಿ ಆಲದ ಮರದ ಸುತ್ತ ಮೂರು ಪ್ರದಕ್ಷಿಣೆ ಮಾಡಿ ಪೂರ್ಣಫಲ ತೆಂಗಿನಕಾಯಿಯನ್ನು ಆಲದ ಮರಕ್ಕೆ ಕಟ್ಟಿದ್ರು.
ನಮ್ಮ ಹೆಸರು ದೇವಪ್ಪ ಪಿ ಬೂದೂರ್ ಅಂತ. ನಮ್ದು ಯಾದಗಿರಿ ಡಿಸ್ಟಿಕ್ಕು, ಸುರಪುರ ತಾಲೂಕು, ಕನ್ನಳ್ಳಿ ಊರು. ಇಲ್ಲಿ ನಾವು ಸುಮಾರು ಯೂಟ್ಯೂಬಲ್ಲಿ ಅಲ್ಲಲ್ಲಿ ಕಾಟೇರಮ್ಮ ದೇವಸ್ಥಾನ ಎಲ್ಲ ನೋಡ್ತಾ ಇದೀವಿ. ಸುತ್ತಮುತ್ತ ಎಲ್ಲಿ ಸುರಪುರ ತಾಲೂಕು, ಯಾದಗಿರಿ ಡಿಸ್ಟಿಕ್ಕು, ಹಲವಾರು ಡಿಸ್ಟಿಕಲ್ಲಿ ಪವಾಡ ಆಗಿದೆ ಕಾಟೇರಮ್ಮ ದೇವಸ್ಥಾನದ್ದು. ನಾವು ಅದೇ ಎಲ್ಲ ಜನ ಸಾವಿರಾರು ಭಕ್ತಾದಿಗಳೆಲ್ಲ ನೋಡ್ಕೊಂಡ್ಬಿಟ್ಟು ಎಲ್ಲರಿಗೆ ಒಳ್ಳೇದಾಗಿದೆ, ಎಲ್ಲರಿಗೆ ಏನಂತದಾಗಿದೆ ಎಲ್ಲಷ್ಟು ಕ ನಿಜವಾದ್ರಾಗಿದೆ. ಅದೇ ಇದಕ್ಕಾಗಿ ನಾವು ಇಲ್ಲಿ ಎಲ್ಲ ಪವಾಡ ಎಲ್ಲ ಕೇಳ್ಕೊಂಡು ಸುರಪುರ ಮತಕ್ಷೇತ್ರದ ರಾಜು ವೇಣುಗೋಪಾಲ್ ನಾಯ್ಕ ಅವರು ಇಲ್ಲಿ ಕಾಯಿ ಎಲ್ಲ ಕಟ್ಬಿಟ್ಟು ಅರ್ಚನೆ ಎಲ್ಲ ಮಾಡಿದ್ದೀವಿ, ಪೂಜೆ ಎಲ್ಲ ಸಲ್ಲಿಸಿದ್ದೀವಿ. ಅವರು ಗೆದ್ದಿಲ್ಲ ಅಂತ ನಮ್ಮ ದೇವಿ ಕಡೆಯಿಂದ ಆಶೀರ್ವಾದ ಮಾಡಬೇಕಂತ ನಾವು ಇದು ಮಾಡ್ತೇವೆ.
ನಮ್ಮದು ಸುರಪುರ ತಾಲೂಕು, ಯಾದಗಿರಿ ಜಿಲ್ಲಾ ಸುರಪುರ ತಾಲೂಕು ಕೂಡ್ಲಿಗಿ ಎಂಬ ಗ್ರಾಮ. ನಾವು ಇಲ್ಲಿ ಬೆಂಗಳೂರಲ್ಲಿ ದೇವಸ್ಥಾನ ತುಂಬ ದಿವಸದಿಂದ ನೋಡ್ತಾ ಇದ್ದೀವಿ. ಎಲ್ಲ ಜನ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಬಂದು ನಮ್ಮ ಸುರಪುರ ಮತಕ್ಷೇತ್ರಕ್ಕೆ ರಾಜ ವೇಣುಗೋಪಾಲ್ ಅವರು ಆರಿಸಿ ಬರಬೇಕೆಂದು ನಾವು ಬಂದು ದೇವ ದೇವಿಗೆ ಕಾಯಿ ಕಟ್ಟಿ ಅರ್ಚನೆ ಮಾಡಿಸಿದ್ವಿ. ನಮ್ಮ ಕ್ಷೇ ಸುರಪುರ ಕ್ಷೇತ್ರಕ್ಕೆ ಬರಲೇ ಬರಬೇಕೋಸ್ಕರ ಬಂದು ನಾವೆಲ್ಲ ಪೂಜೆ ಮಾಡಿಸ್ಕೊಂಡು ಇವಾಗ ನಮ್ಮ ಫ್ಯಾಮ್ಲಿ ಸಕಟ ಬಂದಿದ್ದೀವಿ. ಬಂದು.